ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸತ್ತವರು ಕನಸಿನಲ್ಲಿ ಬಂದರೆ ಏನು ಫಲ ಅಂದರೆ, ನಮಗೆ ತುಂಬ ಬೇಕಾಗಿರುವಂಥವರು, ರಿಲೇಟಿವ್ಸು ಅಥವಾ ನಮ್ಮ ಅಜ್ಜ ನಮ್ಮ ಅಜ್ಜಿ ಈ ರೀತಿಯಾಗಿರುವಂಥವ್ರು ತೀರೋಗಿರ್ತಾರೆ ನೋಡಿ, ಅವರು ನಮ್ಮ ಕನಸಿನಲ್ಲಿ ಬಂದರೆ ಏನು ಫಲ ಅನ್ನೋದನ್ನು ನೋಡೋಣ. ಶುಭನೋ ಅಶುಭನೋ, ಒಳ್ಳೆಯದು ಕೆಟ್ಟದ್ದು, ಏನಕ್ಕೆ ನಮ್ಮ ಕನಸಿನಲ್ಲಿ ಬರ್ತಾರೆ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಈ ರೀತಿಯಾಗಿ ಗೊತ್ತಿರುವಂತಹ ಒಂದು ವ್ಯಕ್ತಿಗಳು ಸತ್ತ ಮೇಲೆ ಕನಸಿನಲ್ಲಿ ಬಂದರೆ ಅದು ತನ್ನದೇ ಆದಂತಹ ಕೆಲವೊಂದು ಬೇರೆ ಬೇರೆ ಆದಂಥ ಫಲಗಳನ್ನು ಕೊಡುತ್ತೆ. ಅದು ಒಂದೊಂದು ಸಂದರ್ಭದಲ್ಲಿ ಒಂದೊಂದು ಫಲಗಳನ್ನು ಕೊಡುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನನಗೂ ಅಷ್ಟೇ ಈ ರೀತಿ ತುಂಬಾ ನನಗೆ ಒಂದು ಇನ್ಸಿಡೆನ್ಸ್ಗಳು ಆಗಿದ್ದಾವೆ. ಏನು ಅಂದರೆ, ಕ ಸತ್ತ ಅಂದರೆ ನಮ್ಮ ಅಜ್ಜಿ, ನಮ್ಮ ಅಪ್ಪಾಜಿ ಅಮ್ಮ ಐತಲ್ಲ ಅಜ್ಜಿ, ಆ ಅಜ್ಜಿಗೆ ನಾನಂದರೆ ತುಂಬಾ ಇಷ್ಟ, ತುಂಬ ಪ್ರೀತಿ. ಆ ಅಜ್ಜಿ ಒಂದೊಂದು ಸಾರಿ ಕನಸಿನಲ್ಲಿ ಬರ್ತಾ ಇರುತ್ತೆ ಯಾವಾಗಲಾದ್ರೂ. ಕನಸಿನಲ್ಲಿ ಬಂತು ಅಂದರೆ ಏನು ನನಗೆ ಸೂಚನೆಯನ್ನು ನೀಡುತ್ತೆ ಅಂದರೆ, ನಮ್ಮ ನಮ್ಮ ಅಮ್ಮನ ಮನೆಯಲ್ಲಿ ನಮ್ಮ ಅಪ್ಪಾಜಿಯರಿಗೆ ಅಥವಾ ನಮ್ಮ ಅಮ್ಮರಿಗೆ ಯಾರಿಗಾದರೂ ಹುಷಾರಿಲ್ಲ ಅಂದಾಗ ಅದನ್ನು ಒಂದು ನನಗೆ ಒಂದು ತಿಳಿಸೋದಿಕ್ಕೋ ಏನೋ ಗೊತ್ತಿಲ್ಲ, ನನ್ನ ಕನಸಲ್ಲಿ ಬಂದಿರುತ್ತೆ ಸೂಚನೆ ಕೊಡೋದಕ್ಕೆ. ಈ ರೀತಿ ಆ ಅಜ್ಜಿ ಕನಸಲ್ಲಿ ಬಂತು ಅಂದರೆ ನಾನಂತೂ ನೆಕ್ಸ್ಟು ಡಿ ನೆಕ್ಸ್ಟು ದಿನ ಬೆಳಿಗ್ಗೆನೇ ನಮ್ಮ ಅಮ್ಮರಿಗೆ ಫೋನ್ ಮಾಡಿಬಿಡ್ತೀನಿ, ಹಿಂಗೆ ಅಜ್ಜಿ ಕನಸಲ್ಲಿ ಬಂದಿತ್ತು, ಚೆನ್ನಾಗದಿರೋ ಇಲ್ವೋ ಅಂತ ಅನ್ನೋದನ್ನು ಕೇಳೋದಕ್ಕೆ. ಒಂದೊಂದು ಸಾರಿ ಆ ರೀತಿಯಲ್ಲಿಯೂ ಸಹ ಒಂದು ನಮಗೆ ಒಂದು ಹೇಳೋದಕ್ಕೂ ಸಹ ಕನಸಲ್ಲಿ ಬಂದಿರುತ್ತೆ. ಒಂದೊಂದು ಸಾರಿ ತುಂಬಾ ಒಂದು ಖುಷಿಯಾಗಿರುವಂತಹ ಒಂದು ಸಂದರ್ಭಗಳನ್ನು ಸಹ ಒಂದು ಸೂಚನೆಯನ್ನು ನೀಡೋದಕ್ಕೂ ಸಹ ಬಂದಿರುತ್ತೆ. ಚೆನ್ನಾಗಿ ಎಲ್ಲನೂ ಸಹ ಚೆನ್ನಾಗಿದ್ದೀವಿ ಅಂದಾಗಲೂ ಸಹ ಬರುತ್ತೆ ಕನಸಲ್ಲಿ ನಮ್ಮ ಅಜ್ಜಿ. ಇನ್ನು ನಮ್ಮ ಅಜ್ಜ ಬರುತ್ತೆ ಕನಸಲ್ಲಿ. ಆ ಅಜ್ಜನೂ ಅಷ್ಟೇ, ನಮ್ಮ ನಮ್ಮ ಅಮ್ಮನ ಅಪ್ಪ, ಆ ಅಜ್ಜ ಬಂದಾಗಲೂ ಅಷ್ಟೇ, ನಾವೆಲ್ಲ ಚೆನ್ನಾಗಿದ್ದಾಗ ಮುಂದೆ ಏನಾದರೂ ಒಳ್ಳೆಯ ಒಂದು ಸೂಚನೆಗಳು ಇದ್ದಾವೆ, ನಾವು ಚೆನ್ನಾಗಿದ್ದೀವಿ ಅನ್ನೋ ಸಂದರ್ಭದಲ್ಲಿ ನಮ್ಮ ಅಜ್ಜನೂ ಸಹ ಬರ್ತಾ ಇರುತ್ತೆ ಕನಸಿನಲ್ಲಿ ನನಗೆ. ಈ ರೀತಿಯಲ್ಲಿ ಏನಾದರೂ ಸತ್ತ ವ್ಯಕ್ತಿಗಳು ಏನಾದರೂ ಕನಸಿನಲ್ಲಿ ಬಂದರೆ ಅವರು ಒಂದೊಂದು ಸೂಚನೆಯನ್ನು ಕೊಡ್ತಾರಂತೆ, ನಾವೇ ಅದನ್ನು ತಿಳ್ಕೋಬೇಕು. ಅಂದರೆ ಯಾರಾದರೂ ತುಂಬ ಬೇಕಾದವ್ರು ಕನಸಿನಲ್ಲಿ ಬಂದಾಗ ಹಿಂದೆ ಮುಂದಿನ ದಿನಗಳಲ್ಲಿ ಏನು ನಮಗೆ ಒಂದು ನಡೀತು ಅನ್ನೋದನ್ನು ನಾವು ಗಮನಿಸ್ಬಿಟ್ರೆ ಗೊತ್ತಾಗುತ್ತೆ, ಓ ಇಂಥದ್ದನ್ನ ಹೇಳೋದಕ್ಕೆ ಬಂದಿದ್ರಲ್ವ ರಾತ್ರಿ ಕನಸಲ್ಲಿ ಅಂತ ಇಷ್ಟನ್ನು ನಾವು ತಿಳ್ಕೊಬೇಕಾಗುತ್ತೆ. ಇನ್ನು ಬನ್ನಿ ನೋಡೋಣ. ಆ ಸತ್ತವರು ಕನಸಿನಲ್ಲಿ ಬಂದುಬಿಟ್ಟು ಅವ್ರು ನಗೋ ರೀತಿಯಲ್ಲಿ ಏನಾದರೂ ನಮಗೆ ಕಂಡರೆ ಅದು ತುಂಬಾ ಶುಭ ಫಲ, ಒಳ್ಳೆಯ ಫಲ ಅಂತಲೇ ನಾವು ತಿಳಿಬೇಕಾಗುತ್ತದೆ. ಮುಂದೆ ಒಂದು ತುಂಬಾ ಒಳ್ಳೆಯ ಒಂದು ಸೂಚನೆ ಏನೋ ಒಂದು ಒಳ್ಳೇದು ಆಗ್ತಾಯಿದೆ ಅಂದಾಗ ಅವ್ರು ಸತ್ತವರು ನಗುವ ರೀತಿಯಲ್ಲಿ ನಮಗೆ ಕನಸಿನಲ್ಲಿ ಕಾಣ್ತಾರೆ. ಜೀವನದಲ್ಲಿ ಏನಾದ್ರೂ ಸಹ ನಮ್ಮ ಕಷ್ಟಗಳು ಮುಂದೆ ಇದ್ದಾಗ, ಕಷ್ಟಗಳಿದ್ದಾವೆ ಅಂದಾಗ ಅವ್ನು ಕಡಿಮೆ ಆಗುತ್ತೆ ಅನ್ನೋದನ್ನು ಸೂಚನೆಯಾಗಿ ಅವರೊಂದು ನಗುವ ರೀತಿಯಲ್ಲಿ ಕಾಣ್ತಾರೆ. ಇನ್ನು ಸತ್ತವರು ಏನಾದರೂ ನಮ್ಮ ಜೊತೆ ಮಾತನಾಡುವ ರೀತಿಯಲ್ಲಿ ಏನಾದರೂ ಕಂಡ್ರು ಅಂದರೆ ಇದು ಅಷ್ಟೇ ತುಂಬಾ ಒಂದು ಒಳ್ಳೆಯ ಫಲ ಅಂತಲೇ ಹೇಳ್ಬೋದು. ಮುಂಬರುವ ದಿನಗಳಲ್ಲಿ ಒಂದು ವಿಶೇಷವಾದಂತಹ ಒಂದು ಏನಾದರೂ ಒಂದು ಕಾರ್ಯ ಅನ್ನುವಂಥದ್ದು ಸಿದ್ಧಿಯಾಗುತ್ತದೆ. ಏನಾದರೂ ಮುಂದೆ ನಮ್ಮ ಇಷ್ಟಾರ್ಥಗಳು ನೆರವೇರ್ತವೆ, ವಿಶೇಷವಾದಂತಹ ಒಂದು ಕಾರ್ಯ ಪ್ರಗತಿ ಆಗುತ್ತದೆ ಅನ್ನೋದನ್ನು ತಿಳಿಸೋದಕ್ಕೋಸ್ಕರನೇ ಈ ರೀತಿಯಲ್ಲಿ ಕಾಣ್ತಾರೆ ಸತ್ತವರು ನಮ್ಮ ಜೊತೆ ಮಾತನಾಡುವ ರೀತಿಯಲ್ಲಿ. ಇನ್ನು ಸತ್ತವರು ಏನಾದರೂ ನಮ್ಮ ಕನಸಿನಲ್ಲಿ ಬಂದು ನಮ್ಮನ್ನು ಏನಾದರೂ ಕೇಳಿದರೆ ಅದರ ಅರ್ಥ ಏನು ಅಂತ ನಾವು ತಿಳಿಬೇಕು. ನಮ್ಮನ್ನು ಏನಾದರೂ ಕೊಡು ಅಂತ ಕೇಳ್ತಾ ಇದ್ದಾರೆ ಅಂದಾಗ ನಾವು ಸೊ ಆ ವಸ್ತುವನ್ನು ದಾನ ಮಾಡಬೇಕಾಗುತ್ತದೆ ಸ್ನೇಹಿತರೆ.
ಅವ್ರು ಏನಾದ್ರೂ ಸಹ ಏನಾದರೂ ಒಂದು ಈ ರೀತಿಯಾಗಿರುವಂಥ ವಸ್ತುನ ಕೊಡು ಅಂತ ಅಂದಾಗ ನಾವು ಆ ವಸ್ತುವನ್ನು ದಾನ ಮಾಡಬೇಕಾಗುತ್ತದೆ. ಇಲ್ಲ ಅಂದರೆ ನಾವು ಏನು ಮಾಡಬೇಕಂದ್ರೆ, ಅವ್ರು ಏನಾದರೂ ತಿನ್ನೋ ವಸ್ತುನ ಏನಾದರೂ ಕೇಳಿದರು ಅಂತ ಅಂದಾಗ ನಾವು ಅದನ್ನು ಹಸುವಿಗೆ ಒಂದು ಹಸುವಿಗೆ ತಿನ್ನಿಸಿದರೆ ಸೊ ಅವರ ಆತ್ಮಕ್ಕೆ ಒಂದು ಶಾಂತಿ ಸಿಗುತ್ತೆ ಅಂತ ಹೇಳ್ಬೋದು. ಇಲ್ಲ ಅಂದರೆ ನಾವು ಏನು ಮಾಡಬೇಕು ಅಂದರೆ, ಅವ್ರು ಏನು ಕೇಳಿರ್ತಾರೋ ಅದನ್ನು ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ಕೊಟ್ಟು ಬರಬೇಕಾಗುತ್ತೆ ಕನಸಿನಲ್ಲಿ ಏನಾದರೂ ಕಂಡರೆ. ಇನ್ನು ಸತ್ತವರು ಏನಾದರೂ ನಮ್ಮ ಜೊತೆ ಅಳುವ ರೀತಿಯಲ್ಲಿ ಅವ್ರು ಅಳ್ತಾ ಇದ್ದಾರೆ ಅನ್ನೋದನ್ನು ನಾವು ನೋಡಿದರೆ ನಮ್ಮ ಜೀವನದಲ್ಲಿ ಏನಾದರೂ ಸಹ ಸಮಸ್ಯೆಗಳು ಬರ್ತವೆ, ಏನಾದರೂ ಕಷ್ಟಗಳು ಬರ್ತವೆ ಅಂತ ನಾವು ತಿಳಿಬೇಕಾಗುತ್ತದೆ. ಆ ಸೂಚನೆಯಾಗಿ ಅವರು ನಮ್ಮ ಹತ್ತಿರ ಅಳುವ ರೀತಿಯಲ್ಲಿ ಕನಸಿನಲ್ಲಿ ಬಂದಿರ್ತಾರೆ. ಮುಂಬರುವ ದಿನಗಳಲ್ಲಿ ಏನಾದರೂ ಸಹ ಒಂದು ಕಷ್ಟ ಬರುತ್ತದೆ ಅನ್ನೋದನ್ನು ಸೂಚನೆಯಾಗಿ ಅವರು ತಿಳಿಸೋದಕ್ಕೋಸ್ಕರನೇ ಬಂದಿರ್ತಾರೆ. ಇನ್ನು ಸತ್ತವರೇನಾದರೂ ನಮಗೆ ಏನಾದರೂ ಅವ್ರು ಕೊಡ್ತಾ ಇರುವ ರೀತಿಯಲ್ಲಿ ಏನಾದರೂ ಕಂಡರೆ ಮುಂಬರುವ ದಿನಗಳಲ್ಲಿ ಒಂದು ಒಳ್ಳೆಯ ಒಂದು ಫಲಗಳು ಸಿಗ್ತವೆ, ನಮಗೇನಾದರೂ ಸಿಗುತ್ತೆ, ನಾವೇನಾದರೂ ಸಹ ಒಂದು ತಗೋಬೇಕು ಅಂತ ಅಂದ್ಕೊಂಡಿರ್ತೀವಿ ನೋಡಿ. ಏನೇ ಆಗಿರ್ಬೋದು, ಬೆಳ್ಳಿ ಬಂಗಾರ ಯಾವುದೇ ಒಂದು ವಸ್ತುವನ್ನು ಮುಂಬರುವ ದಿನಗಳಲ್ಲಿ ನಾವು ತಗೋಬೇಕು ಅಂತ ಅಂದ್ಕೊಂಡಿರುವಂಥದ್ದು ಕಾರ್ಯಸಿದ್ಧಿಯಾಗುತ್ತೆ ಅಂತ ತಿಳ್ಕೊಬೋದು. ಇನ್ನು ಸತ್ತವರೇನಾದರೂ ನಮಗೆ ಆಶೀರ್ವಾದ ಮಾಡುವ ರೀತಿಯಲ್ಲಿ ಆಶೀರ್ವಾದ ಮಾಡಿದರೆ ಅದು ತುಂಬಾ ಒಳ್ಳೆಯ ಕನಸು ಅಂತ ನಾವು ಭಾವಿಸಬೇಕಾಗುತ್ತದೆ. ಅವ್ರು ನಮಗೆ ಕನಸಿನಲ್ಲಿ ಆಶೀರ್ವಾದ ಮಾಡಿದರು ಅಂದರೆ ನಮಗೆ ಒಂದು ಎಲ್ಲ ರೀತಿಯಾದಂಥ ಶುಭ ಫಲ ಎಲ್ಲನೂ ಸಹ ನಾವು ಅಂದ್ಕೊಂಡಿರುವಂಥದ್ದು ಒಳ್ಳೆಯದಾಗುತ್ತೆ, ನೆರವೇರುತ್ತೆ ಅಂತ ತಿಳಿಯಬೇಕಾಗುತ್ತದೆ. ಈ ರೀತಿಯಾಗಿ ಕನಸಿನಲ್ಲಿ ಸತ್ತವರು ಬಂದಾಗ ಒಂದೊಂದು ಸೂಚನೆಯು ಒಂದೊಂದು ಫಲಗಳು ಒಂದೊಂದು ಸೂಚನೆಯಾಗಿ ನೀಡುತ್ತೆ ಅಂತ ಹೇಳ್ಬೋದು.
ಇದೇ ರೀತಿಯಾಗಿ ತುಂಬ.
ತುಂಬ ಒಂದು ಬೇಕಾಗಿರುವಂಥ ಸ್ನೇಹಿತರು, ಯಾರೋ ಒಬ್ಬರು ಸಂಬಂಧಿಕರು, ಗೊತ್ತಿರೋವಂಥವ್ರು ಏನಾದರೂ ಕನಸಿನಲ್ಲಿ ಬಂದಾಗ ಕೆಲವೊಂದು ಸಾರಿ ಅವರು ಅಂದರೆ ಅವರ ಆತ್ಮಗಳು ಅಲಿತಾ ಇರ್ತಾವಂತೆ. ಅವ್ರು ಏನು ಮಾಡ್ತಾರೆ, ಅವ್ರಿಗೆ ಅನ್ನ ಸಿಗದೇ ಇದ್ದಾಗ, ತಿನ್ನೋದಕ್ಕೆ ಏನಾದರೂ ಸಿಗದೇ ಇದ್ದಾಗ ಈ ರೀತಿಯಾಗಿ ಒಂದು ತುಂಬ ಇಷ್ಟಪಡುವ ವ್ಯಕ್ತಿಗಳ ಕನಸಿನಲ್ಲಿ ಬರ್ತಾರಂತೆ. ಇಷ್ಟಪಡುವಂತಹ ಮನೆಗಳಿಗೆ ಕನಸಿನ ರೂಪವಾಗಿ ಬರ್ತಾರಂತೆ. ಅವ್ರಿಗೆ ಅನ್ನ ಸಿಗದೇ ಇದ್ದಾಗ ಬರ್ತಾರಂತೆ. ಈ ರೀತಿಯಲ್ಲಾದರೂ ಸಹ ಒಂದು ಯಾರಾದರೂ ಯಾರನ್ನಾದರೂ ನಾವು ಕನಸಿನಲ್ಲಿ ನೋಡಿದಾಗ ನಾವು ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಏನ ಕೆಟ್ಟದ್ದಾಗುತ್ತೋ ಏನೋ ಅಂತ ತಿಳಿಯುವಂಥ ಅವಶ್ಯಕತೆಯೂ ಇಲ್ಲ. ಕೆಲವೊಂದು ಫಲಗಳನ್ನು ಸೂಚನೆ ಮೂಲಕ ತಿಳಿಸುವುದಕ್ಕೆ ನಮಗೆ ಕನಸಿನಲ್ಲಿ ಬರ್ತಾ ಇರ್ತಾರೆ ಅಷ್ಟೇ. ಇನ್ನು ನಾವು ಏನು ಮಾಡಬೇಕಪ್ಪ ಅಂದರೆ, ಈ ರೀತಿಯಲ್ಲಿ ಕನಸಿನಲ್ಲಿ ಬಂದಿದ್ದಾರೆ ಅಂದಾಗ ನೆಕ್ಸ್ಟ್ ಮಾರನೇ ದಿನ ನಾವು ಈ ಒಂದು ಸುಲಭವಾದಂತಹ ಒಂದು ಸಣ್ಣ ಪರಿಹಾರವನ್ನು ಮಾಡಿಕೊಂಡ್ರೆ ಆಯಿತು. ಪರಿಹಾರ ಅನ್ನೋದಕ್ಕಿಂತ ಈ ರೀತಿ ಮಾಡಿದರೆ ಅವರ ಆತ್ಮಗಳಿಗೆ ಒಂದು ತೃಪ್ತಿ ಸಿಗುತ್ತೆ ಅಂತ ಹೇಳ್ಬೋದು. ಏನಂದರೆ ಏನಿಲ್ಲ, ಅನ್ನ ಮೊಸರು, ಮನೆಯಲ್ಲಿ ಅನ್ನ ಮಾಡಿರ್ತೀವಿ, ಮೊಸರು ಇರುತ್ತೆ. ಆ ಅನ್ನ ಮೊಸರನ್ನ ತೊಗೊಂಡ್ಬಿಟ್ಟು ನಾವು ನಮ್ಮ ಮನೆಯ ಮೇಲ್ಗಡೆ ಟೆರೆಸ್ ಮೇಲಾಗಿರ್ಬೋದು, ಹೆಂಚಿನ ಮನೆ ಮನೆ ಆಗಿದ್ದರೆ ಹೆಂಚಿನ ಮೇಲಾಗಿರ್ಬೋದು, ಒಂದು ಟೆರೆಸ್ ಮೇಲ್ಗಡೆ ಅನ್ನ ಮೊಸರವನ್ನು ಮೊಸರನ್ನು ಇಡಬೇಕು. ಕಾಗೆಗಳು ತಿಂದು ಹೋದ್ವು ಅವನ್ನ ಅಂದರೆ ಆಗ ಒಂದು ಅವರ ಆತ್ಮಗಳಿಗೆ ಒಂದು ಶಾಂತಿ ಸಿಗುತ್ತೆ. ಅವ್ರು ಬಂದೋಗಿರುವಂತಹ ಒಂದು ಅವ್ರು ಬಂದಿದ್ದಕ್ಕೆ ಒಂದು ಅವರಿಗೆ ಒಂದು ಏನು ಹೇಳ್ತೀವಿ, ಅವ್ರಿಗೆ ತೃಪ್ತಿಯಿಂದ ಹೋಗ್ತಾರೆ ಅಂತಲೇ ಹೇಳ್ಬೋದು. ಅವ್ರು ನಮ್ಮ ಕನಸಿನಲ್ಲಿ ಬಂದಿದ್ದಕ್ಕೆ ಅನ್ನ ಸಿಗುತ್ತೆ, ಅವರಿಗೆ ತೃಪ್ತಿಯಿಂದ ಹೋಗ್ತಾರೆ. ಈ ಒಂದು ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ.
ಈ ಚಿಕ್ಕ
ಪರಿಹಾರವನ್ನು ಮಾಡಿ ಏನೂ ಆಗಲ್ಲ, ಎಲ್ಲ ರೀತಿಯಿಂದಲೇ ಒಳಿತೇ ಆಗುತ್ತದೆ ಅಂತ ಹೇಳ್ತಾ ನನಗೆ ತಿಳಿದಿರುವಂತಹ ಮಾಹಿತಿಯನ್ನು ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಇದೇ ರೀತಿಯಾಗಿರುವಂತಹ ಒಂದು ವಿಡಿಯೋದೊಂದಿಗೆ ಮುಂದೆ ಸಿಗೋಣ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.